ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನನ್ನ ಹೆಸರು ಶಿವ ಅಂತ ಹೇಳಿ, ಎಸ್ we are company ನಮ್ಮದು, ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ Rampur ವತಿಯಿಂದ ಬಂದಿರಿ ನಾವು.
ಹಾಂ ಹಾಂ ನಮ್ಮ ಹೆಸರು ಮಾಳಪ್ಪ.
ನಿಮ್ಮ ಹೆಸರು? ಮಾಳಪ್ಪ ರೀ. ಅಡ್ರೆಸ್ ರೀ?
ವೀರಕುರುಬರ್ ಅಂತ.
ಹಿರೇಕುರುಬ ರೀ. ಊರು?
Rampur.
Rampur.
ಹ್ಞೂ.
ಕಬ್ಬು ಹಚ್ಚಿ ಎಷ್ಟು ದಿನ ಐತ್ರಿ?
ಕಬ್ಬು ಹಚ್ಚಿ ಒಂದು ನಾಲ್ಕು ಐದು ತಿಂಗಳಾಯ್ತು.
ನಾಲ್ಕೈದು ತಿಂಗಳು ಐತ್ರಿ.
ಹಾಂ.
ಗೊಬ್ಬರ ಯಾವ್ದು ಹಾಕೊಂಡಿರಿ?
ಎಂಪುರ್ವ ತಳಿ ಹಾಕೀವಿ ನೋಡ್ರಿ.
ಎಂಪವರ್ ರೀ.
ಹಾಂ.
ಮತ್ತು ರೀ?
ಅದೇ ಎಂಪುರ್ವ ಹೀರೆ ಹಾಕೀವಿ.
ಹೀರೆ ಹಾಕಿರಿ.
ಹ್ಞೂ.
ಹ್ಞೂ ಹ್ಞೂ
ಹೊಸ ಥರ ಮಿಕ್ಸ್ ಮಾಡಿ ಹಾಕೀವಿ.
ಹೊಸ ಮಿಕ್ಸ್ ಮಿಕ್ಸ್ ಮಾಡಾಕಿರಿ.
ಹಾಂ.
ಹಾಂ, ಎರಡನೇ ಡೋಸ್ ರೀ?
ಎರಡನೇ ಡೋಸ್ನು ಅದೇ ಹಾಕೀವಿ ನಾವು.
ಎಂಪವರ ಹೀರೆ ಹಾಕಿರಿ.
ಹಾಂ.
ಹಾಂ ಹಾಂ ಗೊಬ್ಬರ ಎಲ್ಲ ಎಲ್ಲಿ ತಂದಿರಿ ಅದಕ್ಕೆ?
ಇದು ಇಲ್ಲಿ ಪೆಟ್ರೋಲ್ ಪಂಪ್ ಅಂತಾರೆ.
ಅಲ್ಲಿ ಮಹಾಲಕ್ಷ್ಮಿ ಮಕರ ಕೇಂದ್ರ Rampur ಬಲ್ರಿ, ಅವ್ರ ಬಳಿ ತಂದಿರಿ.
ಹಾಂ ಹಾಂ ಹಾಂ. ಅವ್ರ ಬಳಿ ತಂದೇನಿ ರೀ.
ಅವ್ರ ಬಳಿ ತಂದ್ರಿ, ಅವ್ರಿಗೆ ಹೇಳಿ ಕೊಟ್ಟು ಹಾಕಿರಿ.
ಹಾಂ.
ಹಾಂ, ಮತ್ತು ಗೊಬ್ಬ
ಇದು ಒಯ್ದು ಹಾಕಪ್ಪ, ರಿಸಲ್ಟ್ ನೋಡಕತ್ತಿ ಹೆಂಗೆ ಬರ್ತದ ಅಂದ್ರಿ ಅವರು.
ಹಾಂ ರೀ.
ಯಾಕಲ್ ತೋರಿ ಅಂತಂದೆ.
ಹಾಂ ರೀ.
ರಿಸಲ್ಟ್ ಅವ್ರು ಅಂದಂಗೆ ಚಲೋ ಬಂದದ್ರಿ ಸರಿ.
ಚಲೋ ಬಂದ್ರಿ.
ಚಲೋ ಬಂದದ್ರಿ.
ಅವರೇ ಹೇಳ್ಯಾರ ನೀವು ಬ್ಯಾಡ ಅಂದ್ರು.
ಅವರೇ ಹೇಳ್ಯಾರ ಮಾಹಿತಿ.
ಹಾಂ ಹಾಂ
ನಾ ಅಂದಿಲ್ರಿ ಗೊಬ್ಬರ ಅದು ಕೊಡು ಇದು ಕೊಡು ಅಂದ. ನಿಮ್ ನನ್ ಭರೋಸೆ ಮೇಲೆ ಒಯ್ಯೋದು ಎಂಪುರ ಗೊಬ್ಬರ ಈ ಸಾರಿ ಹಾಕಿ ನೋಡು, ಗಡ್ಡಿ ನೋಡಿತದ, ಕಬ್ಬುನು ಪಿಂಡ ಆತದ ಅಂತ ಹೇಳಿದ್ರು.
ಹಾಂ ರೀ. ಹಾಂ ರೀ. ಹಾಂ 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 ರೀ.
ಅದೇ ತಂದು ಹಾಕಿನ್ರಿ. ಆದ್ರೂ ಕಬ್ಬ ಚಲೋ ಆಗ್ಯದ್ರಿ.
ಚಲೋ ಆಗ್ಯದ ರೀ.
ಹ್ಮ್.
ಹ್ಞೂ ಹ್ಞೂ ಮತ್ತು ಈ ಸದ ಕಬ್ಬು ಸಂಜೆ ಕನ್ನಡ ಪಿಂಡ್ ಬಂದಿರ್ಕ್ರಿ ಈಗ.
ಪಿಂಡ ಆಗ್ಯದ್ರಿ ಸರ್, ಬಡ್ಡೆ ಪಿಂಡ ಅವ್ರಿ ಗಣಿಕಿ.
ಹಾಂ, ಗಣಿಗೆ ಪಿಂಡವ್ರಿ, ಗಣಿಕೆ ಸೈಜು ಬಂದವ್ರಿ.
ಹಾ ಹಾ.
ಹಾಂ, ಎಷ್ಟು ಎಕರೆ ಅದ್ರ ಸರ್ ಇದು?
ಒಂದ್ ಮೂರ್ ಎಕರೆ ಅದ.
ಮೂರು ಎಕರೆ ಅದ್ರಿ.
ಹಾ.
ಹಾಂ ಹಾಂ ಮತ್ತು ಎಣ್ಣೆ ಪಿಣ್ಣೆ ಯಾವ ಹೊಡೆದ್ರೇನ್ರಿ ಕಬ್ಬಿಗೆ?
ಎಣ್ಣೆ ಯಾವ ಹೊಡೆದಿಲ್ರಿ, ಕಬ್ಬಿನ ಎಣ್ಣೆನ ಹೊಡೆದಿಲ್ರಿ.
ಬರ ಒಟ್ಟೆ ಎಣ್ಣೆನೇ ಇಲ್ರಿ, ಬೇರೆ ಗೊಬ್ಬರದ ಮೇಲೆ ಕಂಟ್ರೋಲ್ ಮಾಡಿದ್ರಲ್ಲ.
ಎಣ್ಣೆನೇ ಇಲ್ಲ. ಗೊಬ್ಬರ ಮೇಲೆ ಕಂಟ್ರೋಲ್ ಮಾಡ್ಕೊಂತಿದ್ದೀವಿ ರೀ.
ಹಾಂ ರೀ. ಮತ್ತು ಈಗ ನೆಕ್ಸ್ಟ್ ಡೋಸ್ ಇದು ಗೊಬ್ಬರ ಹಾಕ್ತೀರೇನ್ರಿ ಈಗ?
ಹಾ, ಹಾಕ್ತೀರಿ ಸರ್.
ಹಾಕ್ತೀರಿ.
ಹಾ.
ಹ್ಞೂ ಹ್ಞೂ ಇದು ಗೊಬ್ಬರ ಎಲ್ಲಿ ತಂದಿರಿ ಇದು?
ಇದು ಪೆಟ್ರೋಲ್ ಪಂಪ್ ಅಂತಾರ ಕುಂಬಾರಗೌಡ ಏನೋ ಅದಲ್ಲ, ಮಹಾಲಕ್ಷ್ಮಿ ಅಲ್ಲೇ ತಂದಿರಿ.
ಹಾಂ ರೀ, ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ ಅಲ್ಲೇ ತಂದಿರಿ.
ಹಾ.
ಅವ್ರು ಹೇಳ್ದಂಗೆ ತಂದಿರಿ.
ಅವ್ರು ಹೇಳ್ದಂಗೆ ತಂದಿರಿ. ಈ ಸಾರಿನೂ ಅವ್ರು ಹೇಳ್ದಂಗೆ ತರ್ತೀವ್ರಿ ನಾವು.
ಈ ಸಲ ಅವ್ರು ಹೇಳ್ದಂಗೆ ತರ್ತೀರಿ.
ಹಾ, ಫೋಟೋ ಗಿಟೋ ಹೊಡ್ಕೊಂಡ್ ಹೋಗಿ ತೋರಿಸ್ತೇನ್ರಿ ಅವ್ನಿಗೆ.
ಹಾಂ ರೀ.
ತೋರಿಸಿ ಆನಂತರ ಅವ ಯಾವ್ದಾವ್ದು ಹಾಕಂತಾನ ಅದೇ ಹಾಕಿ ಬಿಡ್ತೇನ್ರಿ ಸರ್.
ಹಾಂ ರೀ. ಅದೇ ಹಾಕ್ತೀರಿ.
ಹಾ.
ಹಾಂ ಹಾಂ ನಿಮ್ಮಂತ ರಿಸಲ್ಟ್ ಬಂದಲ್ಲ ರೀ?
ಹಾ.
ನಿಮ್ಮಂತ ರಿಸಲ್ಟ್ ಬಂದಲ್ಲ ರೀ?
ಹಾ, ರಿಸಲ್ಟ್ ಚಲೋ ಬಂದ್ರಿ ಸರ್.
ಚಲೋ ಬಂದ್ರಿ.
ಹ್ಞೂ, ಹೋದ ವರ್ಷನ್ಕಿನ್ನ ಈ ವರ್ಷ ರಿಸಲ್ಟ್ ಚಲೋ ಬಂದ್ರಿ.
ಈ ವರ್ಷ ಚಲೋ ಬಂದ್ರಿ.
ಹ್ಞೂ.
ಇದು ಕಬ್ಬು ಎಷ್ಟು ಎಕರೆ ಅದ್ರಿ ಇದು?
ಈ ಮೂರು ಎಕರೆ ಅದ.
ಮೂರು ಎಕರೆ ರೀ.
ಹ್ಞೂ.
ಮತ್ತು ಅಲ್ಲಿ ಕಬ್ಬು ರೀ?
ಎಲ್ಲ ಹಿಡಿದೆ ಮೂರು ಎಕರೆ ಅದ.
ಎಲ್ಲ ಹಿಡಿದು ಮೂರು ಎಕರೆ ರೀ.
ಹ್ಞೂ.
ಆ ಕಬ್ಬು ಎಕರೆ ಗೊಬ್ಬರ ರೀ.
ಎಲ್ಲ ಒಟ್ಟಕ್ಕೆ ಹಾಕಿವ್ರಿ, ಒಟ್ಟಕ್ಕೆ ಮಿಕ್ಸ್ ಮಾಡಿ ಒಟ್ಟಕ್ಕೆ ಅಲ್ಲಿ ಹಿಡ್ದು ಇಲ್ತಾನ ಒಕ್ಕೋತ ಬಂದ್ಬಿಟ್ಟಿರಿ ನಾವು.
ಹಾಂ, ಇದು ಇದು ಕಬ್ಬು ನಿಮ್ದೇನ್ರಿ ಇದು?
ಹ್ಞೂ, ಒಟ್ಟು ಇದು ಎಲ್ಲ ನಮ್ದೇ ಸರ್, ಮೂರು ಎಕರೆ ಅದ್ರ ಒಟ್ಟೆ.
ಮೂರು ಎಕರೆ ರೀ.
ಹಾ.
ಹಾಂ ಹಾಂ ಇದು ಎಷ್ಟು ತಿಂಗಳು ಬೆಳೆ ರೀ?
ಇದೊಂದು ನಾಲ್ಕೈದು ತಿಂಗಳು ಬೆಳೆ ಐತ್ರಿ ಸರ್.
ನಾಲ್ಕು ತಿಂಗಳು ಇದು ಬೆಳೆ ರೀ ಇದು.
ಹಾ.
ಹಾಂ, ಇದು ಕಬ್ಬು ಹೆಂಗೆ ಬಂದ್ರಿ?
ಇದು ಕಬ್ಬು ನೋಡ್ರಿ, ಒಂದ್ ಬೆಳಿಗ್ಗೆ ಒಂದ್ ಹತ್ತು ಹದಿನೈದು ಗಡ್ಡಿ ಹೊಡೆದು ನೋಡ್ರಿ.
ಹತ್ತು ಹದಿನೈದು ಗಡ್ಡೆ ಹೊಡೆದ್ರಿ.
ಹಾ.
ನೋಡಿ ಮೆಣಸ್ರಲ್ಲ
ಎರಡ್ ಸಲ ಲೆಕ್ಕನೇ ಇಲ್ರಿ ಸರ್, ಅದು ಒಂದ್ ಗದ್ದಿಗೆ ಒಳ್ಳೆ ಒಂದ್ ಇಪ್ಪತ್ ಮೂವತ್ತು ಆತಾವು.
ಹಂಗವ್ರಿ.
ಹಾ ರೀ.
ಹಾಂ,
ಅದು ನೋಡ್ರಿ, ಅದು ಎಷ್ಟು ಸುಳ್ಳಿ.
ಇದಕ್ಕೆ ಯಾವ ಗೊಬ್ಬರ ಹಾಕಿರಿ? ಇದಕ್ಕೆ ಅಲ್ಲಿ ಹಾಕಿ ಅದೇ ಹಾಕಿರಿ.
ಅದೇ ಗೊಬ್ಬರ ರೀ.
ಹಾಂ ರೀ.
ಎಲ್ಲ ಮೂರ್ ಎಕರೆಗೆ ಪೂರಾ ಮಿಕ್ಸ್ ಮಾಡಿ ಅದೇ ಗೊಬ್ಬರ ಚೆಲ್ಲಿಬಿಟ್ಟಿವಿ ನೋಡ್ರಿ.
ಹಾಂ, ಈ ಕಬ್ನು ಗಣಕಿನೂ ಸೈಜ್ ಬಂದ್ರೆ ಈಗ ಪಿಂಡು ಬಂದ್ರೆ ಈಗ.
ಹಾ ಹಾ ರೀ ಸರ್.
ಹ್ಞೂ
ಪೊಟ್ಯಾಶ್ ಹಾಕಿನ ಚಲೋ ಬಂದದ ನೋಡ್ರಿ.
ಹಾಂ, ಮತ್ತು ಬೇರೆ ಹತ್ರ ಏನು ಹೇಳ್ತೀರಿ ಈ ಗೊಬ್ಬರ ಬಗ್ಗೆ?
ಹಾ ರೀ.
ಬೇರೆ ಹತ್ರ ಏನು ಹೇಳ್ತೀರಿ ಗೊಬ್ಬರ ಬಗ್ಗೆ? ಹಾಕೋತ ಹೇಳ್ತೀರಿ ಏನು ಬ್ಯಾಡ ಅಂತ ಹೇಳ್ತೀರಿ, ಹೆಂಗ್ರಿ ಇದು?
ಏ ಬೇರೆದವ್ರಿಗೆ ಇಂಥ ಗೊಬ್ಬರ ಹಾಕ್ರಿ, ಕಬ್ಬು ಚಲೋ ಬರ್ತದ ಹೇಳ್ತೇವ್ರಿ ನಾವು.
ಚಲೋ ಬರ್ತಲ್ರಿ?
ಹಾ, ಈ ವರ್ಷ ನಾವು ಹಾಕಿವಿ, ರಿಸಲ್ಟ್ ಚಲೋ ಬಂದದ.
ಹಾಂ ರೀ,
ಮತ್ ನೀವು ಹಾಕ್ರಿ ನೋಡ್ರಿ, ಬೇಕಾರ ರಿಸಲ್ಟ್ ಭಾರಿ ಬರ್ತದ ಹೇಳ್ತೀನಿ ರೀ.
ಭಾರಿ ಬರ್ತೈತ್ರಿ.
ಹಾ ರೀ.
ನಿಮ್ಮಂತ್ರ ರಿಸಲ್ಟ್ ಬಂದಲ್ರಿ?
ಹಾ, ನಮಗ್ ರಿಸಲ್ಟ್ ಬಂದದ.
ಹಾಂ, ಈಗ ನೋಡ್ಬೋದು ಇಲ್ಲಿ ಗೊಬ್ಬರ ಹಾಕಿಂದ ಗಬ್ಬಿ ಮರಿಗಳ ಸಂಖ್ಯೆ ಜಾಸ್ತಿ ಬಂದವ.
ಹಾ, ಇಲ್ಲಿ ನೋಡ್ರಿ ಎಷ್ಟು ಬಿಟ್ಟ ಮರಿ ಈ ಕಡೆ ಬರ್ರಿ.
ಮರಿಗಳ ಸಂಖ್ಯೆ ಅಂತೂ ಎಣ್ಸ ಬರಲ್ಲ, ಅಷ್ಟು ಮರಿಗಳ ಸಂಖ್ಯೆ ಬಂದವ. ಮತ್ತೆ ಗಣಕಿ ಸೈಜ್ನು ಆಗ್ಯದ, ಗಣಕಿ ಪಿಂಡ್ ಬಂದದ.